ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಇಲ್ಲಿ 40 ಎದೆ ಸುತ್ತಳತೆ ಇರೋ ಬ್ಲೌಸನ್ನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದೇ ಸುತ್ತಳತೆದು ಬ್ಲೌಸ್ನ ಇವತ್ತು ಕಟ್ ಮಾಡ್ತಿದ್ದೀನಿ ನೋಡಿ. ಇದು ಹೆವಿ ಸೈಜ್ದು ಫ್ರೆಂಡ್ಸ್, ಇದು ಕಟೋರಿ ಬ್ಲೌಸ್ ಇದೆ. ಇಲ್ಲಿ 2 ಪೀಸ್ ಇದೆ ನೋಡಿ ಫ್ರೆಂಡ್ಸ್. ಇವರು ಇವಾಗ ನಾನು ಒಂದನ್ನು ಕಟ್ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಇದನ್ನು ಮೊದಲಿಗೆ ಬಟ್ಟೆ ನಾನು ಯಾವ ಥರ ಕೊಡುತ್ತೆ, ಇದು ಎಷ್ಟಿದೆ ಬಟ್ಟೆ ಅಂತ ನೋಡಿಬಿಟ್ಟು ಇಲ್ಲಿ ನಾನು ಸ್ಲೀವ್ನ ಹಾಕೋತಿದ್ದೀನಿ ನೋಡಿ ಫ್ರೆಂಡ್ಸ್. ನಾನು ಮೊದಲಿಗೆ ಸ್ಲೀವ್ನ ಕಟ್ ಮಾಡಿ ತಕ್ಕೊಂಡ್ಬಿಡ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಕೈ ಹೊಲಿಗೆಗೋಸ್ಕರ ಇಲ್ಲಿ ಹೆಮ್ಮಿಂಗ್ ಮಾಡೋಕ್ಕೋಸ್ಕರ ನಾನು 1 ಇಂಚಾನ ಎಕ್ಸ್ಟ್ರಾ ಬಿಟ್ಕೊಂಡು ಇಲ್ಲಿ ಸ್ಲೀವ್ಗೆ ಮಾರ್ಕ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇಲ್ಲಿ 5.5 ಇಂಚಾನ ಸ್ಲೀವ್ ತೊಗೊಂಡಿರೋದು ಫ್ರೆಂಡ್ಸ್. ಇಲ್ಲಿ ಕೆಳಗಡೆ 2.5 ಇಂಚ ಮಾರ್ಕ್ ಮಾಡಿಬಿಟ್ಟು ಇಲ್ಲಿ ಇದನ್ನು ಇವಾಗ ನಾನು ಸ್ಲೀವ್ನ ಕೆಳಗಡೆ 2.5 ಇಂಚಿಗೆ ಇಲ್ಲಿ ಕೂಡ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಇದನ್ನು ಸ್ಲೀವ್ನ ಇಳಿಸ್ಕೊತಿದ್ದೀನಿ ನೋಡಿ. ಇವಾಗ ಸ್ಲೀವ್ ಶೇಪ್ ಕೊಟ್ಬಿಟ್ಟು ಇದಕ್ಕೆ ಇವಾಗ ಕಟ್ಟಿಂಗ್ನ ಮಾಡ್ಕೊಂಡ್ಬಿಡ್ತೀನಿ ನೋಡಿ ಇವಾಗ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ ಏನಾರು ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಮ್ಮ ವಿಡಿಯೋಗಳು ಏನಾರು ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇವಾಗ ನೋಡಿ ಫ್ರೆಂಡ್ಸ್, ಇಲ್ಲಿ ಸ್ಲೀವ್ನ ಕಟ್ ಮಾಡ್ತಿದ್ದೀನಿ. ಸ್ಲೀವ್ ಕಟ್ ಮಾಡಿಬಿಟ್ಟು ತಗೊಂಡ್ಬಿಡ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ತಗೊಂಡ್ಬಿಟ್ಟು ಇಲ್ಲಿ ನಾನು ಇಲ್ಲಿ ಎದೆ ಸುತ್ತಳತೆಗೆ ಎಷ್ಟು ಬೇಕು ಅಷ್ಟು ಬಟ್ಟೆನ ಹಾಕೊಂಡ್ಬಿಟ್ಟು ಇಲ್ಲಿ 12 ಇಂಚಿಗೆ ಕರೆಕ್ಟಾಗಿ ಬಟ್ಟೆ ಹಾಕೊಂಡ್ಬಿಟ್ಟು ನಾನು ಮಡಚಿ ಇವಾಗ ಹಿಂದ್ಗಡೆ ಪಟ್ಟಿ ಮಡ್ಚೋಕ್ಕೋಸ್ಕರ ಹಿಂಭಾಗದ್ದು ನಾನು ಇಲ್ಲಿ 1.5 ಇಂಚಿಗೆ ಮಾರ್ಕ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಒಂದು ಸ್ಟ್ರೇಟ್ ಲೈನ್ ಕೊಟ್ಬಿಟ್ಟು ಇಲ್ಲಿ 1.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಇವಾಗ ಹಿಂಭಾಗದ್ದು ಕೊರಳಿನ ಸುತ್ತಳತೆನ ಇಲ್ಲಿ 4 ಇಂಚ ಇಟ್ಕೊಂಡ್ಬಿಟ್ಟು ಅಗಲನ ನಾನು 2.5 ಇಂಚನ ಇಟ್ಕೋತಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ನಾನು ಹಿಂಭಾಗದ ಪೂರ್ಣ ಉದ್ದ ಇಲ್ಲಿ 14.5 ಇಂಚನ ತಗೋತಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ ಇವಾಗ 14.5 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಇಲ್ಲಿ ಭುಜಾನ ಫ್ರೆಂಡ್ಸ್ ನಾನು ಇಲ್ಲಿ 5 ಇಂಚನ ತಗೋತಿದ್ದೀನಿ ಫ್ರೆಂಡ್ಸ್. ಇಲ್ಲಿ 5 ಇಂಚು ಮಾರ್ಕ್ ಮಾಡಿಬಿಟ್ಟು ಇಲ್ಲಿ ಇವಾಗ ಇಲ್ಲಿ ಕೊರಳಿಗೆ ಇಲ್ಲಿ 2 ಇಂಚ ಮಾರ್ಕ್ ಮಾಡ್ಕೋತಿದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಇದು ಜಾಸ್ತಿ ಡೀಪ್ ಏನಿಲ್ಲ ಫ್ರೆಂಡ್ಸ್, ಇದು ಸ್ವಲ್ಪ heavy size ಇರೋದ್ರಿಂದ ನಾನು ಮೇಲ್ಗಡೆ ಸ್ವಲ್ಪ ಕಮ್ಮಿ ಕೊರಳನ್ನು ತೊಗೊಂಡಿರ್ತೀನಿ ಫ್ರೆಂಡ್ಸ್. ಇಲ್ಲಿ ಭುಜ ಜಾರತ್ತಂತ ಹೇಳ್ಬಿಟ್ಟು ಕಮ್ಮಿ ತೊಗೊಂಡಿರೋದು ಫ್ರೆಂಡ್ಸ್, ಕೆಳಗಡೆ ಡೀಪ್ ತೊಗೊಂಡಿದ್ದೀನಿ. ಇಲ್ಲಿ ನೀವು ಯಾವ ಥರ ಸೈಜ್ ಇರುತ್ತೆ ನೋಡ್ಕೊಂಡ್ಬಿಟ್ಟು ಇಲ್ಲಿ ನೋಡಿ ಸೈಜನ್ನು ಹಾಕ್ಕೊಂಡು ಕಟ್ಟಿಂಗ್ ಅನ್ನೋದನ್ನು ಮಾಡ್ಕೊಂಡ್ಬಿಟ್ರೆ ಫ್ರೆಂಡ್ಸ್ ಪರ್ಫೆಕ್ಟಾಗಿ ಬರುತ್ತೆ ಬ್ಲೌಸು. ಇವಾಗ 6 ಇಂಚ ನಾನು ಇಲ್ಲಿ ಬಗ್ಲನ್ನು ತೊಗೊಂಡಿರೋದು. ಇವಾಗ 1.5 ಇಂಚಿಗೆ ಇಲ್ಲಿ ರೌಂಡ್ ಶೇಪ್ ಕೊಟ್ಬಿಟ್ಟು ಇಲ್ಲಿ ಚೌಕ್ ಬಾಕ್ಸ್ ಹಾಕಿ ಇದನ್ನು ಇವಾಗ ಬಗ್ಲಿನ ಶೇಪ್ನ ಮುಗಿಸ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಇವಾಗ ಕಟೋರಿ ಪೀಸ್ನ ನಾನು ಮೊದಲೇ ಕಟ್ ಮಾಡಿ ಇಟ್ಕೊಂಡಿರೋದು.
ಅದನ್ನೇ ಇವಾಗ ಯಾವ ಥರ ಅಡ್ಜಸ್ಟ್ ಮಾಡಿ ಈ ಸೈಜಿಗೆ ಕಟ್ಟಿಂಗ್ನ ಮಾಡ್ಕೋತಿದ್ದೀನಿ ನೋಡಿ ಫ್ರೆಂಡ್ಸ್. ಇದೇ ಈ ವಿಡಿಯೋದಲ್ಲಿ ಮೇನ್ ಇಂಪಾರ್ಟೆಂಟ್ ಆದಂಥ ಟಿಪ್ಸ್ ಫ್ರೆಂಡ್ಸ್. ಇಲ್ಲಿ ನಾವು ಪ್ರತಿಯೊಂದು ಬ್ಲೌಸಿಗೆ ಬೇರೆ ಬೇರೆ ಕಟೋರಿ ಪೀಸನ್ನು ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು 2-3 ಸೈಜ್ ಕಟೋರಿ ಪೀಸ್ಗಳನ್ನ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಈ ಸೈಡಿಂದು ನಾವು ಬಗ್ಲಿಂದು ಒಂದೇ ಪೀಸ್ನ ಕಟ್ ಮಾಡಿ ಇಟ್ಕೊಂಡ್ರು ನಡೆಯುತ್ತೆ ಫ್ರೆಂಡ್ಸ್. ಅದೇ ಇಲ್ಲಿ ಹೆಚ್ಚು ಕಮ್ಮಿ ಮಾಡಿಬಿಟ್ಟು ನಾವು ಸೈಜ್ನ ಹಾಕ್ಕೊಂಡ್ಬಿಟ್ರೆ ಆವಾಗ ನಮಗೆ ಕಟ್ಟಿಂಗ್ ಮಾಡೋಕ್ಕೂ ಟೈಮ್ ಸೇವ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಹಾಗೆ ಸ್ಟಿಚಿಂಗ್ ಮಾಡೋಕ್ಕೆ ಟೈಮ್ ಅನ್ನೋದು ಉಳಿಯುತ್ತೆ ಫ್ರೆಂಡ್ಸ್. ಆವಾಗ ಪರ್ಫೆಕ್ಟಾಗಿಯೂ ಬರುತ್ತೆ ಫ್ರೆಂಡ್ಸ್. ಇದು ನೋಡಿ, ಈ ಥರ ನೀವು ಒಂದು ಸತಿ ಕಟ್ ಮಾಡಿ, ಇದು ಬೇರೆ ಥರ ಇದೆ ಫ್ರೆಂಡ್ಸ್. ಅದಕ್ಕೋಸ್ಕರ ಇದನ್ನು ವಿಡಿಯೋದಲ್ಲಿ ಈ ಥರ ತೋರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಇವಾಗ 4 ಇಂಚಿಗೆ ಇದನ್ನ ಮಾರ್ಕ್ ಮಾಡಿಬಿಟ್ಟು ಇವಾಗ ಇದನ್ನು ಬಗ್ಲಿನ ಶೇಪ್ನ ಕೊಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ heavy size ಆಗಿರೋದ್ರಿಂದ ಇಲ್ಲಿ ಕಟೋರಿ ಸೈಡಿಗಿರೋ ಬಗ್ಲಿಗೆ ಇಲ್ಲಿ 4 ಇಂಚ ಬರುತ್ತೆ ಫ್ರೆಂಡ್ಸ್. ಇದು ಚಿಕ್ಕ ಸೈಜಿಗಾದರೆ 3.5 ಇಂಚ 3 ಇಂಚ ಬರುತ್ತೆ. ಈ ಸೈಜಿಗೆ ಇಲ್ಲಿ 4 ಇಂಚ ಬರುತ್ತೆ ಫ್ರೆಂಡ್ಸ್. ಇದು ಇವಾಗ ಈ ಕಡೆ 6.5 ಇಂಚ ಇಟ್ಕೊಂಡು ಮಾರ್ಕ್ ಮಾಡಿಬಿಟ್ಟು ಇವಾಗ ಇದನ್ನು ಸೇಪ್ ಕೊಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಎದೆ ಸುತ್ತತ್ತೆ ಇದು ಇಲ್ಲಿ ಸ್ಟಕ್ ಪಾಯಿಂಟ್ಸ್ ಥರ ನಾನು 12 ಇಂಚ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. 12 ಇಂಚಿಗಿಂತ ಜಾಸ್ತಿ ಏನಾರ ಮಾಡ್ಕೊಂಡ್ಬಿಟ್ರೆ ಇಲ್ಲಿ ಮತ್ತೆ ಭುಜ ಜಾರುತ್ತೆ ಫ್ರೆಂಡ್ಸ್. ಇಲ್ಲಿ ಎಷ್ಟಿರುತ್ತೆ ನೋಡ್ಕೊಂಡ್ಬಿಟ್ಟು ಸೈಜನ್ನ ಹಾಕೋಬೇಕಾಗುತ್ತೆ. ನೀವು ಬ್ಲೌಸ್ ಸೈಜ್ನ ಯಾವ ಥರ ಇದೆ ನೋಡ್ಕೊಂಡ್ಬಿಟ್ಟು ಆ ಥರ ನೀವು ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ಇಲ್ಲಿ ಇವಾಗ ನಾನು ಇದ್ರ ಮುಂದ್ಗಡೆನೆ ಇಲ್ಲಿ ಕಟೋರಿನ ಹಾಕೋತೀನಿ ನೋಡಿ ಫ್ರೆಂಡ್ಸ್. ಇವಾಗ ಇಲ್ಲಿ ನೋಡಿ ಫ್ರೆಂಡ್ಸ್, ಕಟೋರಿ ಶೇಪ್ನ ಕೊಟ್ಟಿರೋದ್ರಲ್ಲಿ ಹೆಚ್ಚು ಕಮ್ಮಿ ಏನಾರ ನಿಮ್ಗೆ ಡೌಟ್ ಇದ್ದರೆ ನೀವು ಇಲ್ಲಿ ಟೇಪ್ ಮುಖಾಂತರ ಇಲ್ಲಿ ನೀವು ಲೆಂತ್ನ ನೋಡಿಬಿಟ್ಟು ತೊಗೋಬೋದು ಫ್ರೆಂಡ್ಸ್. ಇಲ್ಲಿ ನಂದು ಕರೆಕ್ಟಾಗಿದೆ. ಇವಾಗ ನೋಡಿ ಇದ್ರ ಮುಂದ್ಗಡೆ ನಾನು ಕಟೋರಿನ ಹಾಕೋತಿದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಇವಾಗ ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು 5.5 ಇಂಚ ಕಟೋರಿ ಪೀಸ್ನೇ ತೊಗೊಂಡ್ಬಿಟ್ಟು ಆ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ ಒಂದು 3 ಪಾಯಿಂಟ್ನ ಜಾಸ್ತಿ ಮಾಡ್ಕೊಂಡ್ಬಿಟ್ಟು ಕಟೋರಿ ಶೇಪ್ನ ಕೊಡ್ತಿದ್ದೀನಿ ಫ್ರೆಂಡ್ಸ್. ಇದು ಕರೆಕ್ಟಾಗಿ 6 ಇಂಚಿದು ಕಟೋರಿ ಶೇಪು ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಇದ್ರ ಮುಂದ್ಗಡೆನೇ ಇವಾಗ ಇಲ್ಲಿ ನಾನು ಕ್ರಾಸ್ ಬೆಲ್ಟನ್ನ ಮಾರ್ಕ್ ಮಾಡ್ಕೋತಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಕರೆಕ್ಟಾಗಿ ಇದು ಕೂಡತ್ತೆ ಫ್ರೆಂಡ್ಸ್. ಇಲ್ಲಿ 40 ಸೈಜದು ಇದು ಪರ್ಫೆಕ್ಟಾಗಿ ಕಟೋರಿ ಬಂದುಬಿಡುತ್ತೆ ಫ್ರೆಂಡ್ಸ್. ಇವಾಗ ಮಾರ್ಕಿಂಗ್ ಮೇಲೇ ನಾನು ಇವಾಗ ಕಟ್ಟಿಂಗ್ ಅನ್ನೋದನ್ನು ಮಾಡ್ಕೋತಿದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಕಟ್ಟಿಂಗ್ ಅನ್ನೋದು ನೀವು ನೀಟಾಗಿ ಮಾಡ್ಕೊಂಡು ಬಿಡಬೇಕು ಫ್ರೆಂಡ್ಸ್. ಹಾಗಾಗಿ ಬ್ಲೌಸು ತುಂಬ ನೀಟಾಗಿ ಬರಬೇಕಂದ್ರೆ ಇಲ್ಲಿ ಕಟ್ಟಿಂಗ್ ತುಂಬ ನೀಟಾಗಿರ್ಬೇಕಾಗತ್ತೆ ಫ್ರೆಂಡ್ಸ್. ಹಾಗಾಗಿ ಮತ್ತೆ ಮತ್ತೆ ಹೇಳ್ತಿದ್ದೀನಿ. ಹಾಗೆ ಈ ವಿಡಿಯೋ ಏನಾರ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಪ್ಲೀಸ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ಇವಾಗ ಸಬ್ಸ್ಕ್ರೈಬ್ ಮಾಡಿದ್ರಲ್ಲ ಅವ್ರಿಗೆಲ್ಲ ಧನ್ಯವಾದಗಳನ್ನ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ದೀರ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಇವಾಗ ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಇಲ್ಲಿ ಬಗಲಿನ ಸೈಡ್ ಇರೋ ಇದನ್ನು ಮುಂಭಾಗದನ್ನು ಕಟ್ ಮಾಡಿ ತೆಗಿತಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಈಗ ಇವಾಗ ಕಟೋರಿ ಪೀಸ್ನ ತಗೊಂಡ್ಬಿಟ್ಟು ಇದರೊಳಗೇ ಇವಾಗ ಕ್ರಾಸ್ ಬೆಲ್ಟನ್ನ ತಗೊಂಡ್ಬಿಟ್ಟು ಇಲ್ಲಿ ಈ ಗುಂಡಿ ಪಟ್ಟಿ ಕಾಸು ಪಟ್ಟಿ ಪ್ರತಿಯೊಂದನ್ನು ಇದರೊಳಗೇ ಕಟ್ಟಿಂಗ್ ಅನ್ನೋದನ್ನು ಮಾಡಿಕೊಂಡು ಬಟ್ಟೆ ಒಳಗೆ ಇಷ್ಟರೊಳಗೆ ಅಡ್ಜಸ್ಟ್ ಮಾಡ್ಕೊಂಡು ಇದೇ ಥರ ಕಟ್ಟಿಂಗ್ ಅನ್ನೋದನ್ನು ಮಾಡ್ಕೊಂಡ್ಬಿಡ್ಬೇಕಾಗತ್ತೆ ಫ್ರೆಂಡ್ಸ್. ಸ್ವಲ್ಪ ಬಿಗಿನರ್ಸ್ಗೆ ಸ್ವಲ್ಪ ಕಷ್ಟ ಆಗುತ್ತೆ, ಹಾಗಾಗಿ ಸ್ವಲ್ಪ ನಿಧಾನವಾಗಿ ನೋಡ್ಕೊಂಡ್ಬಿಟ್ಟು ಯಾವ ಸೈಜಿಗೆ ಯಾವ ಥರ ಕೂಡುತ್ತೆ ಅಂತ ಹೇಳಿ ನೋಡ್ಕೊಂಡ್ಬಿಟ್ಟು ನೀವು ಕಟ್ಟಿಂಗ್ ಅನ್ನೋದನ್ನು ಮಾಡ್ಕೊಂಡ್ಬಿಟ್ರೆ ಆವಾಗ ಇಷ್ಟೇ ಬಟ್ಟೆಯಲ್ಲಿ ಪರ್ಫೆಕ್ಟಾಗಿ ಕೂಡುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ ಇವಾಗ ಕ್ರಾಸ್ ಬೆಲ್ಟ್ನ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಎಕ್ಸ್ಟ್ರಾ ಉಳಿದಿರೋ ಬಟ್ಟೆನ ಇವಾಗ ಸ್ಲೀವಿಗೆ ಸ್ವಲ್ಪ ಕಮ್ಮಿ ಬೀಳುತ್ತೆ ಫ್ರೆಂಡ್ಸ್, ಅದಕ್ಕೆ ಅಟ್ಯಾಚ್ ಮಾಡೋಕ್ಕೋಸ್ಕರ ನಾನು ಇಟ್ಕೊಂಡಿರೋದು ಫ್ರೆಂಡ್ಸ್ ಇದನ್ನು. ಇವಾಗ ಇಷ್ಟೇ ಫ್ರೆಂಡ್ಸ್, ಇದು ಕಟೋರಿ ಬ್ಲೌಸು ಪೂರ್ತಿ ಎಲ್ಲ ಕಟ್ಟಿಂಗು ಮುಗ್ದಿದೆ ನೋಡಿ ಫ್ರೆಂಡ್ಸ್. ಇಷ್ಟೇ ಈ ವಿಡಿಯೋದಲ್ಲಿ ಇಷ್ಟನ್ನು ತೋರಿಸಿದ್ದೀನಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ, ಅಲ್ಲಿವರೆಗೆ ನಮಸ್ಕಾರ ಫ್ರೆಂಡ್ಸ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.